ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಉದುರು ಬೇಳೆ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಇವಾಗ ನಾನು ಜವಾರಿ ಉದುರು ಬೇಳೆ ತೊಗೊಂಡೆ ನೋಡಿರಿ. ಈ ರೀತಿ ಮುಕ್ಕಾಲು ಬಟ್ಲು ಜವಾರಿ ಉದುರು ಬೇಳೆ ತೊಗೊಂಡೆ ನಾನು ಇಲ್ಲಿಗೆ. ಫಾರಮ್ ಆದ್ರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ ರೀ. ಜವಾರಿ ಆದ್ರೆ ಉದುರು ಬೇಳೆ ಪಲ್ಯ ಚಲೋ ತಂಗ ರುಚಿಯಾಗಿ ಬರ್ತೈತೆ ನೋಡಿರಿ. ಇವಾಗ ಈಗ ತೊಗರಿ ಬೇಳೆನ ನೀಟಾಗಿ ಒಂದು ಸಲ ತೊಳ್ಕೊಂಬಿಡೋಣ ರೀ. ಈಗ ನೋಡಿರಿ, ಚಲೋ ತಂಗ ಒಂದು ಸಲ ಅಷ್ಟೇ ತೊಳ್ಕೊಂಬಿಡೋಣ. ಈಗ ನೋಡಿ, ತೊಳ್ಕೊಂಡಿದ್ದು ಆಯ್ತು. ಇವಾಗ ಈ ಗ್ಯಾಸಿನ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೀರು ಹಾಕ್ಕೊಂಬಿಡೋಣ ರೀ. ನೀರು ಸ್ವಲ್ಪ ಕುದಿ ಹಾಕ್ಬಿಟ್ಬಿಡೋಣ. ಸ್ವಲ್ಪ ಬಿಸಿ ಆಗ್ಬೇಕು ರೀ ನೀರು. ಚಲೋ ತಂಗ ಈ ರೀತಿ ಕುದಿಬೇಕು ರೀ. ಈ ರೀತಿ ಕುದಿ ಬಂದ ಮ್ಯಾಗ ನಾವು ತೊಗರಿ ಬೇಳೆನ ಹಾಕ್ಬೇಕಾಕತ್ ನೋಡಿರಿ. ಈಗ ನೋಡಿರಿ, ಎಲ್ಲ ತೊಗರಿ ಬೇಳೆನ ಹಾಕ್ಕೊಂಬಿಡೋಣ. ಇದು ಜವಾರಿ ಹಾಕಿದ್ರಿಂದ ಭಾಳ ರುಚಿಯಾಗಿನೂ ಬರ್ತೈತೆ ರೀ. ಇದು ಭಾಳ ಬೇಯ್ಸೋಕೆ ಹೋಗ್ಬಾರ್ದು. ಇದನ್ನ ಭಾಳ ಸಾಫ್ಟಾಗಿ ಬೇಯಿಸ್ಕೊಂಡ್ಬಿಟ್ರೆ ಪಲ್ಯ ಉದುರು ಬೇಳೆ ಪಲ್ಯ ಅಷ್ಟು ರುಚಿಯಾಗಿ ಬರೋದಿಲ್ಲ. ಸ್ವಲ್ಪ ಗಂಡಗನ ಬೇಯಿಸ್ಕೋಬೇಕಾಕೈತಿ, ಭಾಳನ ಬೇಯಿಸ್ಕೋಕೆ ಹೋಗ್ಬಾರ್ದು. ನೋಡ್ಕೊತಾನೆ ಇರ್ಬೇಕು ರೀ. ಆದಷ್ಟು ಚಮಚದಿಂದ ಈ ರೀತಿ ನೋಡ್ಕೊತಾನೆ ನಾವು ಕುದಿಸ್ಕೋಬೇಕಾಕೈತಿ. ಒಂದು 5 ನಿಮಿಷ ಅಷ್ಟೇ ಇದನ್ನ ಕುದಿಸ್ಕೋಬೇಕಾಕೈತಿ. ಭಾಳ ಸಾಫ್ಟ್ ಆಗಿಬಿಟ್ರೆ ಪಲ್ಯ ಅಷ್ಟು ರುಚಿ ಬರೋದಿಲ್ಲ ರೀ ಅದು. ಈಗ ನಾವು ನೋಡ್ಕೊಂಡಿದ್ದು ಆಯ್ತು. ಇವಾಗ ಈ ರೀತಿ ಕುದಿಸೈತೆ ನೋಡಿರಿ. ಒಂದು 5 ನಿಮಿಷ ಆಗೈತಿ. ಇವಾಗ ಈ ರೀತಿ ಕುದ್ದಾವು, ಭಾಳ ಏನು ಕುದ್ಸೋಕೆ ಹೋಗಿಲ್ಲ ನಾನು. ಏನೋ ತೋರಿಸ್ತೇನಲ್ಲ ರೀ, ಇಷ್ಟು ಕುದ್ದುಬಿಟ್ರೆ ಸಾಕು, ಭಾಳ ಕುದ್ಸೋಕೆ ಹೋಗ್ಬಾರ್ದು. ಈಗ ಇಷ್ಟು ಕುದ್ದಿಬಿಟ್ರೆ ಸಾಕು ಇದನ್ನ. ಇವಾಗ ಈಗ ಇದು ಕುದ್ದಿದ್ದು ಆಯ್ತಲ್ರಿ. ಇವಾಗ ಇದನ್ನ ನೀರನ್ನು ಬಸ್ಕೊಂಬಿಡೋಣ ರೀ ಒಂದು ಸಾನ್ಗಿಯಿಂದ. ಸ್ವಲ್ಪನೂ ನೀರು ಇರೋಕೆ ಹೋಗ್ಬಾರ್ದು ರೀ. ಇವಾಗ ಈಗ ಇಷ್ಟು ಬೆಂದಿದ್ದು ಆಯ್ತು ನೋಡಿರಿ. ಇವಾಗ ಈಗೆಲ್ಲ ನೀರನ್ನು ಬಸ್ಕೊಂಬಿಡೋಣ ರೀ ನಾವೀಗ. ಈಗ ನೋಡಿರಿ, ಈಗ ಒಂದು ಸಾನ್ಸೋದ್ರಿಂದ ನೀರು ಬಸ್ಯಾಕ ಇಟ್ಬಿಡೋಣ ರೀ. ಈಗ ಎಲ್ಲ ಬೇಳೆನ ಇದಕ್ಕೆ ಹಾಕ್ಕೊಂಬಿಡೋಣ. ಹಾಕಿ ಸ್ವಲ್ಪ ನೀರು ಇರ್ಲಾರ್ದಂಗೆ ಇದನ್ನು ಬಸ್ಯಾಕ ಬಿಟ್ಬಿಡೋಣ ರೀ ನಾವು. ಸ್ವಲ್ಪನೂ ನೀರು ಇರಬಾರ್ದು, ಸ್ವಲ್ಪ ಉದುರು ಉದುರಾಗನ ಇರ್ಬೇಕಾಕೈತಿ. ಹಿಂಗಾಗಿ ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ. ಈಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಬಿಡೋಣ ರೀ. ಇವಾಗ ಈ ಗ್ಯಾಸಿನ ಮೇಲೆ ಒಂದು ಬಾಳಿಗೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳೋಣ ರೀ. ಒಂದು 2 ಚಮಚ ಎಣ್ಣೆ ಹಾಕ್ಕೊಳೋಣ ನೋಡಿರಿ. ಇವಾಗ ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು ನೋಡಿರಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕೊಂಡು ನೋಡಿರಿ ನಾ ಇಲ್ಲಿ. ಈಗ ಸಾಸಿವೆ ಸ್ವಲ್ಪ ಎಣ್ಣೆ ಒಳಗೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ಅರ್ಧ ಚಮಚ ಜೀರಿಗೆನೂ ಕೂಡ ಹಾಕ್ಕೊಂಡು, ಸಾಸಿವೆ ಮತ್ತು ಜೀರಿಗೆ ಎಣ್ಣೆ ಒಳಗೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಜಜ್ಕೊಂಡು ಇಟ್ಕೊಂಡಿದ್ನಿ. ಈಗ ಅದನ್ನ ಹಾಕೊಂಡು ನೋಡಿರಿ. ಅದನ್ನ ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಅದು ಬೆಳ್ಳುಳ್ಳಿದು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ. ಆದಷ್ಟು ಸಣ್ಣ ನೂರಾಗ ಮಾಡ್ಬೇಕಾಕತ್ರಿ. ಈಗ ಉಳ್ಳಾಗಡ್ಡೆ ಹಾಕೋಣ. ಈ ಉಳ್ಳಾಗಡ್ಡಿನ ಒಂದು ತೊಗೊಂಡೆ ನೋಡಿರಿ ನಾನೀಗ, ಒಂದು ಉಳ್ಳಾಗಡ್ಡಿ ಎಷ್ಟು ತೊಗೊಂಡಿನಿ. ಈಗ ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಹಾಕಿ ಉಳ್ಳಾಗಡ್ಡಿನ ಚಲೋ ಹೊತ್ತಂಗೆ ಫ್ರೈ ಮಾಡ್ಕೊಂಬಿಡೋಣ. ಉಪ್ಪನ್ನು ಹಾಕಿದ್ರಿಂದ ಲಘುನ ಫ್ರೈ ಬರ್ತೈತೆ ರೀ ಉಳ್ಳಾಗಡ್ಡಿ. ಈಗ ನೋಡಿರಿ, ಒಂದು ಚಮಚೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಂತೇನೆ ನಾನು. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ ಮೇಲೆ ಚಲೋ ಹೊತ್ತಂಗನ ಫ್ರೈ ಮಾಡ್ಕೊಂಬಿಡೋಣ. ಹಸಿ ಸ್ಮೆಲ್ ಹೋಗ್ಬೇಕ್ರಿ ಅದು ಹಸಿಮೆಣ್ಸಿನ್ಕಾಯಿದು. ಅಲ್ಲಿ ತನಕನೂ ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ ಮೇಲೆ. ಇವಾಗ ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಂಬಿಡೋಣ ರೀ. ಇವಾಗ ಅರಿಶಿನ ಹಾಕಿದ ಮ್ಯಾಗ ಒಂದು ಚಲೋ ಹೊತ್ತಂಗೆ ಫ್ರೈ ಮಾಡ್ಕೊಂಬಿಡೋಣ. ಅರ್ಶಿನದ್ದು ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ ಅದು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ ರೀ.
ಈಗ ನೋಡಿರಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇವಾಗ ಹಸಿ ಸ್ಮೆಲ್ಲನ್ನು ಕೂಡ ಚಲೋ ತಂಗನ ಹೋಗೈತದ. ಈಗ ಇವಾಗ ಕರಿಬೇವು ಹಾಕ್ಕೊಂಬಿಡೋಣ್ರಿ. ಈ ಕರಿಬೇವನ್ನು ಕೂಡ ಎಣ್ಣೆ ಒಳಗೆ ಚಲೋ ತಂಗನ ಫ್ರೈ ಮಾಡ್ಕೊಂಬಿಡೋಣ್ರಿ. ಆದಷ್ಟು ಸಣ್ಣ ನೂರ್ಯಾಗ ಇದನ್ನು ಫ್ರೈ ಮಾಡ್ಕೊಂಬಿಡ್ಬೇಕು, ಇಲ್ಲಕಂದ್ರೆ ಹೊತ್ತೋಗೋ ಚಾನ್ಸಸ್ ಇರ್ತೈತಿ. ಈಗ ನೋಡಿ ಚಲೋ ತಂಗ ಒಗ್ಗರಣೆ ನಾವು ಎಷ್ಟು ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ತೇವಲ್ಲ ಅಷ್ಟು ರುಚಿಯಾಗಿ ಬರ್ತೈತೆ ನೋಡಿರಿ ಪಲ್ಯ. ಅದು ಒಗ್ಗರಣೆ ಚಲೋ ತಂಗ ಆದಷ್ಟು ಹಸಿ ಇರಬಾರ್ದು ರೀ, ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕು ನಾವು. ಎಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ಈಗ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ನೀರು ಬಸಿ ಹಾಕಿಟ್ಟಿದ್ವಲ್ಲ ಎಲ್ಲ ತೊಗರಿ ಬೇಳೆನ ಈಗ ಹಾಕೊಂಬಿಡೋಣ್ರಿ. ಇವಾಗ ಹಾಕಿ ಒಂದು ಚಲೋ ತಂಗ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇದನ್ನು. ಈ ರೀತಿ ನೋಡಿರಿ ಚಲೋ ತಂಗ ಉಪ್ಪು ಎಲ್ಲ ಮಸಾಲೆ ಈ ಬ್ಯಾಳಿಗೆ ಹಿಡ್ಕೋಬೇಕಾಕೈತಿ. ಏನು ತೋರ್ಸಾಕುಂತೆಲ್ಲ ಎಷ್ಟು ಉದುರು ಉದುರಾಗಿ ಐತ್ರಿ ಇದು ಪಲ್ಯ. ಇದು ಭಾಳ ಟೇಸ್ಟಿ ಅಂದ್ರೆ ಭಾಳ ಟೇಸ್ಟಿ ಆಕೈತ್ರಿ ಇದು. ಕಟಕ್ ರೊಟ್ಟಿ ಚಪಾತಿ ಅಂಕರು ಸೂಪರ್ ಆಗಿರ್ತೈತೆ ನೋಡ್ರಿ. ಜವಾರಿ ಬ್ಯಾಳಿ ಇದ್ರೆ ಅಂಕರು ಒಮ್ಮೆರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ, ಅಷ್ಟು ಟೇಸ್ಟಿಯಾಗಿ ಬರ್ತೈತೆ ಅದು. ಈಗ ನೋಡ್ರಿ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಚಲೋ ತಂಗ ಒಗ್ಗರಣೆ ಜೊತೆ ರೆಡಿ ಆದಂಗೆ ಆಯ್ತು. ಇವಾಗ ಈ ಕೊತ್ತಂಬರಿ ಹಾಕೊಂಬಿಡೋಣ್ರಿ. ಇವಾಗ ಈಗ ಕೊತ್ತಂಬರಿ ಹಾಕಿ ಇದನ್ನ ಸರ್ವ್ ಮಾಡ್ಕೊಂಬಿಡೋಣ. ಆಯ್ತು, ರೆಡಿ ಆದಂಗೆ ಆಯ್ತು. ಈ ಕೊತ್ತಂಬರಿ ಹಾಕಿದ ಮೇಲೆ ಒಂದು ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಇದನ್ನ ಚಪಾತಿ ರೊಟ್ಟಿ ಜೊತೆಗೆ ತಿನ್ನಾಕ ರೆಡಿ ಆಯ್ತು ನೋಡ್ರಿ. ಈಗ ಇದನ್ನ ಸರ್ವ್ ಮಾಡ್ಕೊಂಬಿಡೋಣ್ರಿ. ಇವಾಗ ಆಯ್ತು ನೋಡಿ, ಈ ರೀತಿ ಬಂದೈತಿ ಚಪಾತಿ ಜೊತೆ ಮೊಸರಿನ ಜೊತೆ ಸೂಪರ್ ಆಗಿರ್ತೈತಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ, ಒಮ್ಮೆರೆ ಟ್ರೈ ಮಾಡಿ ನೋಡಿರಿ. ಮತ್ತು ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ. ನಮಸ್ಕಾರ, ಧನ್ಯವಾದ.